ಹೊಸಕೋಟೆ ಟೌನ್ನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಒಂದು ಪಾಯಿಂಟ್ ಐವತ್ತೊಂದು ಕೋಟಿ ನಿವ್ವಳ ಲಾಭ ಗಳಿಸಿದ್ದು, ತಾಲೂಕಿನಲ್ಲಿ ಕೃಷಿ ಸಾಲ ಕಡಿಮೆಯಾಗಿ ಕೃಷಿ ಚಟುವಟಿಕೆಗಳು ಕೂಡ ಕಡಿಮೆಯಾಗಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದರು. ಹೊಸಕೋಟೆ ನಗರದ ಖಾಸಗಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಶಾಸಕರು, ಹೊಸಕೋಟೆ ಇತ್ತೀಚೆಗೆ ವೇಗವಾಗಿ ಬೆಳೆಯುತ್ತಿದ್ದು ವಾಣಿಜ್ಯ ಚಟುವಟಿಕೆಗಳು ಗತಿಗೆದರಿವೆ. ಸಹಕಾರ ಸಂಘದಲ್ಲಿ ಕೃಷಿ ಸಾಲದ ಪ್ರಮಾಣ ಗಣನೀಯವಾಗಿ ಕುಸಿದಿದ್ದು ಕೃಷಿ ಚಟುವಟಿಕೆಗಳು ಕೂಡ ಕಡಿಮೆಯಾಗಿದ್ದು ಯುವಕರು ಕೃಷಿ ಮತ್ತು ಸಹಕಾರಿ ಕ್ಷೇತ್ರ ಎರಡರಲ್ಲೂ ಕೂಡ ತೊಡಗಿಸಿಕೊಳ್ಳಬೇಕು. ಆಗ ಮಾತ್ರ ಆರ್ಥಿಕ ಮತ್ತು ಆಹಾರ ಸ್ವಾವಲಂಬನೆ ಆಗುತ್ತದೆ. ಅಲ್ಲದೆ ಸಂಘದ ಕಾರ್ಯಚಟುವಟಿಕೆಗಳು ಪಾರದರ್ಶಕವಾಗಿದ್ದು ಸಂಘವನ್ನ ಯಶಸ್ವಿಯಾಗಿ ನಡೆಸುತ್ತಿರುವ ಆಡಳಿತ ಮಂಡಳಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಸಂಘದ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮಾತನಾಡಿ, ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ಎಂದು ನೋಂದಣಿಯಾಗಿ ವಾಣಿಜ್ಯ ವ್ಯವಹಾರಗಳು ಹೆಚ್ಚಾದ ಕಾರಣದಿಂದ ಹೊಸಕೋಟೆ ಟೌನ್ನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಎಂದು ಮರುನಾಮಕರಣ ಮಾಡಿದ್ದು, ಐದು ಸಾವಿರದ ಒಂದೂರ ಅರವತ್ತೊಂದು ಸದಸ್ಯರನ್ನ ಹೊಂದಿ ತಾಲೂಕಿನಲ್ಲಿ ಒಂಬತ್ತು ಶಾಖೆಗಳ ಮುಖಾಂತರ ಸೇವೆ ನೀಡುತ್ತಿದ್ದು, ಎರಡ್ ಸಾವಿರದ ಹತ್ತರಲ್ಲಿ ನಷ್ಟದಲ್ಲಿದ್ದ ಸಂಘವು ನಮ್ಮ ಅವಧಿಯನ್ನ ಒಂದು ಪಾಯಿಂಟ್ ಐವತ್ತೊಂದು ಕೋಟಿ ಲಾಭ ಗಳಿಸಿದ್ದು, ಸುಸಜ್ಜಿತವಾದ ಸ್ವಂತ ಕಟ್ಟಡ ಮತ್ತು ವಾಣಿಜ್ಯ ಮಳಿಗೆಯನ್ನ ನಿರ್ಮಿಸಿದ್ದು, ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಮರಣ ಹೊಂದಿದ ಷೇರುದಾರರಿಗೆ ಐದುನೂರು ರೂಪಾಯಿ ಮರಣ ನಿಧಿಯನ್ನ ನೀಡಲಾಗುತ್ತಿದೆ ಎಂದರು.
ಎರಡು ಸಾವಿರದ ಏನು ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ನಿಯಮಿತ ಬ್ಯಾಂಕ್ ಲಿಮಿಟೆಡ್ ಅಂತಿತ್ತು. ಅದು ಈಗ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬೈಲಾ ಮಲ್ಟಿಪ್ಲೆಕ್ಸ್ ಅಂತ ಈ ವಿವಿಧ ಉದ್ದೇಶ ಅಂದರೆ ನಾವೇನು ಬೇಕಾಗಿದ್ರೂ ರೈತರ ಪರ ಬಿಟ್ಟು ಬೇರೆ ಚಟುವಟಿಕೆಗಳು ನಡೆಸ್ಬೋದು ಅಂತ ಈಗ ಅದು ನೇಮ್ ಚೇಂಜ್ ಆಗಿದೆ. ಎರಡು ಸಾವಿರದ ಒಂದು ಇಲ್ಲಾಂದರೆ ಎರಡು ಸಾವಿರ ಸಾವಿರದ ಒಂಬೈನೂರು ಯಾವ ಇಸ್ವಿ ರೇಷ್ಮೆ ಬೆಳೆಗಾರರ ನಿಮ್ಮದು
ಆಯ್ತು. ಎಪ್ಪತ್ತಾರು ರಿಜಿಸ್ಟರ್ ಆಗಿ ಐವತ್ತು ವರ್ಷ.
ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಅಂತ ಒಂದು ಸ್ಥಾಪನೆ. ನಾವು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ನಾವು ಈ ಅಧ್ಯಕ್ಷರಾಗಿ ಅವತ್ತು ಪ್ರಥಮ ಬಂದಾಗ ಒಂದು ನಾಲ್ಕು ಲಕ್ಷ ಚಿಲ್ಲರೆ ನಾವು ಸಿ ಗ್ರೇಡಲ್ಲಿ ಇತ್ತು, ನಾವು ಪ್ರಾಫಿಟ್ ಇರಲಿಲ್ಲ.
ಅಧ್ಯಕ್ಷ.
ಅದು ತದನಂತರ ನೆಕ್ಸ್ಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಎರಡನೇ ಅವಧಿಗೆ, ಮೂರನೇ ಅವಧಿಗೆ ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿ, ಈಗ ಒಂದು ಕೋಟಿ ಐವತ್ತೆರಡು ಲಕ್ಷ. ನಮ್ಮ ಸುಮಾರು ಬೇಚೇರ್ ಗ್ರಾಮ ಸೇರಿ ನಲವತ್ತೊಂದು ಗ್ರಾಮ ಮತ್ತು ನಮ್ಮ ಹೊಸಕೋಟೆ ಟೌನು. ನಮ್ಮ ಬ್ಯಾಂಕಿನಲ್ಲಿ ಸುಮಾರು ರೈತರ ಜೀರೋ ಪರ್ಸೆಂಟಲ್ಲಿ ಎಂಟೂವರೆ ಕೋಟಿ ನಾವು ಈಗಾಗಲೇ ಬಿ ಡಿ ಸಿ ಸಿ ಬ್ಯಾಂಕಿಂದ ನಬಾರ್ಡ್ ಬರೋಂಥ ಸ್ಕೀಮಲ್ಲಿ ರೈತರಿಗೆ ನಾವು ಕೊಟ್ಟಿದ್ದೀರಿ. ಸುಮಾರು ಒಂದು ಮೂರಿಂದ ನಾಲ್ಕು ಸಾವಿರ ಸೇವಿಂಗ್ಸ್ ಬ್ಯಾಂಕ್ ಚಟುವಟಿಕೆಗಳು ನಡೀತಾಯಿದೆ. ಅದು ಎಲ್ಲ ನಡೆಯೋದ್ರಿಂದ ನಮ್ಮ ಬ್ಯಾಂಕು, ನಮ್ಮ ಸಿಬ್ಬ ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಜೊತೆಯಲ್ಲಿ ನಿರ್ದೇಶಕರು ಎಲ್ಲ ಸಹಕಾರದೊಂದಿಗೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬೆಂಗಳೂರು ಗ್ರಾಮಾಂತರದಲ್ಲಿ ಏನು ವಿ ಎಸ್ ಎಸ್ ಇರ್ಬೋದು, ರೇಷ್ಮೆ ಬೆಳೆಗಾರರು ಇರ್ಬೋದು, ನಮ್ಮ ಡಿ ಸಿ ಸಿ ಬ್ಯಾಂಕ ಒತ್ತುಕೊಂಡಿರೋಂಥ ಈ ವಿ ಎಸ್ ಎಸ್ ಬ್ಯಾಂಕ್ಗಳು, ಎಸ್ ಎಫ್ ಸಿ ಎಸ್ ಬ್ಯಾಂಕ್ಗಳಲ್ಲಿ ಇವತ್ತು ನಾವು ಯಾವತ್ತು ಸೆಪ್ಟೆಂಬರ್ ಇಪ್ಪತ್ತೈದರೊಳಗಡೆ ಮಾಡ್ತಿದ್ರೆ ನಮ್ಮ ಆಡಿಟ್ ವರದಿ ಮೂರು ತಿಂಗಳಿಗಿಂತ ಮುಂಚೆ ಬಂದು ನಮ್ಗೆ ಈ ಆಷಾಢ ಮಾಸದಲ್ಲಿ ಇವತ್ತು ಯಶಸ್ಸಾಗಿ ನಮ್ಮ ಸರ್ವ ಸದಸ್ಯರು ಮತ್ತು ಸ ವಾರ್ಷಿಕ ಮಹಾಸಭೆಗೆ ಐದು ಸಾವಿರ ಸದಸ್ಯರಲ್ಲಿ ಸುಮಾರು ಶೇಕಡ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬಂದು ರುಜುವಾಕಿ ಅವರು ಪ್ರಶ್ನೆ ಮತ್ತು ನಾವು ಕ್ವಶನ್ಗೆ ಆನ್ಸರ್ ಕೊಟ್ಟಂಥದ್ದು ಕೆಲವು ತಿದ್ದುಪಡಿಗಳು ಹೇಳಿದ್ದಾರೆ. ಮುಂದಿನ ವಾರ್ಷಿಕ ಮಹಾಸಭೆಯಲ್ಲಿ ಅದನ್ನು ತಂದು ಅದ್ರ ಜೊತೆಯಲ್ಲಿ ಇವತ್ತು ಏನು ನಮ್ಮ ಸದಸ್ಯರ ಇದರಲ್ಲಿ ಆಡಳಿತ ಇದರಲ್ಲಿ ಅವರು ಸೇವಿಂಗ್ಸ್ ಅಕೌಂಟ್ ಇರ್ಬೋದು, ಎನ್ ಎಫ್ ಎಸ್ ಅಕೌಂಟು, ಅವ್ರಿಗೆ ಡಿವಿಡೆಂಡ್ ಇಪ್ಪತ್ತೈದು ಪರ್ಸೆಂಟು ಇವತ್ತು ಘೋಷಣೆ ಮಾಡಿ ನಾಳೆ ಅಕೌಂಟ್ಗೆ ಅವ್ರಿಗೆ ಸೀದಾ ಹೋಗುತ್ತೆ. ಜೊತೆಯಲ್ಲಿ ಇವತ್ತು ನಮ್ಮ ನಿರ್ದೇಶಕರು ಸೇರಿ ಮಾಜಿ ಅಧ್ಯಕ್ಷರೆಲ್ಲ ಸೇರಿ ಇಲ್ಲ ಮರಣ ಮಾಸನ ಐದು ಸಾವಿರ ರೂಪಾಯಿ ಅಂತ ಘೋಷಣೆ ಮಾಡಿ ಅಂತೇಳಿ ಇವತ್ತು ಅದನ್ನು ಘೋಷಣೆ ಮಾಡಿದ್ದೀರಿ. ಇಷ್ಟೆಲ್ಲ ಆದಾಗ ನಮ್ಮ ಜನಪ್ರಿಯ ಶಾಸಕರು ಬಂದು ನಮಗೂ ಸಲಹೆ ಕೊಟ್ಟರು ಮತ್ತು ಅವರು ಒಂದು ಭಾಷಣ ಮಾಡಿದ್ರು. ಮತ್ತು ನಮ್ಮ ಮಾಜಿ ಸಂಸದರು ಮತ್ತು ಹಿರಿಯರು ಬಚ್ಚೇಗೌಡರು, ಈ ತಾಲೂಕಿನ ಸಹಕಾರ ಬಂಧುಗಳು, ಅವರು ಜಾಗ ಕೊಟ್ಟು A P C M S ಅದ್ರ ಜೊತೆಯಲ್ಲಿ ನಮ್ಮನ್ನೆಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಇವತ್ತು ಯಶಸ್ಸಾಗಿ ಆಯಿತು ಅಂತ ನಮ್ಗೆ ಭಾಳ ಸಂತೋಷ ಆಗುತ್ತೆ. ಇವತ್ತು ವಾರ್ಷಿಕ
ಸರ್, ಎಷ್ಟು ಬ್ರಾಂಚ್ ಇದೆ ಸರ್ ತಾಲೂಕಲ್ಲಿ?
ತಾಲೂಕಲ್ಲಿ ಒಂಬತ್ತು ಬ್ರಾಂಚ್ ಇದೆ.
ಸೊ ಈಗ ತಾವು ಭಾಷಣದಲ್ಲಿ ಹೇಳ್ತಿದ್ರಿ, ನೀವು ಅಧ್ಯಕ್ಷ ಆದಮೇಲೆ ಸಾಕಷ್ಟು ತೊಂದರೆಗಳಾಯಿತು, ಕಿರುಕುಳಗಳು ಕೊಟ್ಟರು ಅಂತ, ಅದ್ರ ಬಗ್ಗೆ ಒಂಚೂರು.
ಅದು ಎರಡು ಸಾವಿರದ ಹದಿನೈದು ಹದಿನಾರು ನಮಗೆ ಬಿಲ್ಡಿಂಗ್ ಕಟ್ಟಬೇಕಾಗಿದ್ದಾಗ ಸಿ ನಮ್ಮ ಮೇಲೆ ಅಪವಾದನ ಬಂದಂಥದ್ದು. ನಮ್ಮ ಕ ವಿರೋಧಿ ಶಾಸಕರು, ನಮ್ಮ ಶಾಸಕರು ಬಚ್ಚೇಗೌಡರು ಸೋತ ಮೇಲೆ ನಮ್ಮ ಬಿ ಜೆ ಪಿ ಗೌರ್ಮೆಂಟು ನಾವಿದ್ರಿ, ಅವ್ರು ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಇದ್ದಾಗ ಟ್ವೆಂಟಿ ನೈನ್ ಸಿ ಕೊಡಿಸಿದ್ರು, ಸಿಕ್ಸ್ಟಿ ಫೋರ್ ಕೊಟ್ಟರು. ನಾವು ಸಿಕ್ಸ್ಟಿ ಏಯ್ಟಲ್ಲಿ ಪಾರದರ್ಶಕವಾಗಿ ಅದು ಸುಮಾರು ಎರಡು ಸಾವಿರ ಮೂರು ವರ್ಷ ಎನ್ಕ್ವೈರಿ ಆಗಿ ಪಾರದರ್ಶಕವಾಗಿ ಸರ್ಟಿಫಿಕೇಟ್ ಬಂತು ನಮ್ಗೆ.
ಇಲ್ಲ, ಹಂಗೆ ಒಂದೇ ಸಲ ಮುಗಿಸ್ಬಿಡ್ತಾರೆ.
ಲೇಔಟ್ಗಳು, ಕಾಂಪ್ಲೆಕ್ಸ್ಗಳು ಕಮರ್ಷಿಯಲ್ ಬಿಲ್ಡಿಂಗ್ಗಳಾಗಿ ಪರಿವರ್ತನೆ ಆಗಿದ್ದನ್ನ ನಾವು ನೋಡ್ತೀವಿ.
ಹೇಳಕ್ಕಾಗಲ್ಲ.
ನಾನೇ ನನ್ನ ಕಣ್ಣಾಲೆ ದೊಡ್ಡಬೆಟ್ಟಿನಹಳ್ಳಿ ರಸ್ತೆ ಆಗಿರ್ಬೋದು, ದೊಡ್ಡಲೂರು ಕಡೆ ಚಿಂತಾಮಣಿ ರಸ್ತೆ ಆಗಿರ್ಬೋದು, ಶಿಳಿಘಟ್ಟ ರಸ್ತೆಯಲ್ಲಾಗಿರ್ಬೋದು, ಸಾಗುವಳಿ ಭೂಮಿಗಳ ಪ್ರಮಾಣ ಕಡಿಮೆ ಆಗ್ತಾ ಬಂದು ಎಲ್ಲ ಕಡೆ ಇವತ್ತು ವೇರ್ ಹೌಸ್ಗಳು, ಹೋಟೆಲ್ಗಳು, ದರ್ಶಿನಿಗಳು ಇವೆಲ್ಲ ಸ್ಥಾಪನೆ ಆಗಿರ್ತಕ್ಕಂಥದ್ದು ನಾವು ಕಣ್ಣಾರೆ ಕಂಡಿದ್ದೀವಿ.
ಹ್ಞೂ ಅವ್ರಿಗೆ ಟಾರ್ಗೆಟ್ ಮಾಡ್ರಿ.
ಆ ಒಂದು ನಿಟ್ಟಿನಲ್ಲಿ ಇವತ್ತು ಅಶ್ವತ್ಥ ನಾರಾಯಣ ಗೌಡರು ಹೇಳ್ದಂಗೆ ರೈತರ ಸಾಲ ತಗೊಂತಾ ಇರ್ತಕ್ಕಂಥ ಪ್ರಮಾಣ ಇವತ್ತು ಕಡಿಮೆ ಆಗ್ತಾ ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಕಾಲಕ್ರಮೇಣವಾಗಿ ಇವತ್ತು ಏನ್ ನಮ್ಮ ಸಹಕಾರ ಸಂಘ ಇದೆ, ಅದು ಕೂಡ ಬದಲಾಗಬೇಕಾದಂತ ಒಂದು ಅಗತ್ಯ ಇದೆ. ಅದು ಕೂಡ ಆಗ್ತಾ ಇದೆ. ನಾನಿ ಅವರೊಂದು ಒಳ್ಳೆ ಪ್ರಶ್ನೆನ ಹೇಳಿದ್ರು, ನಿಮ್ಮಲ್ಲಿ ಅಸೋಸಿಯೇಟ್ ಮೆಂಬರ್ಶಿಪ್ಗಳು ಯಾಕೆ ಜಾಸ್ತಿ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಸರಿ, ಒಪ್ಕೋತೀವಿ, ಬೈಲಾಗಳ ಪ್ರಕಾರ ಅದೊಂದು ಉಲ್ಲಂಘನೆ ಆಗಿರ್ಬೋದು. ಆದ್ರೆ ಇವತ್ತು ಪಾಣಿದಾರರ ಸಂಖ್ಯೆ ಕಡಿಮೆ ಆಗ್ತಾ ಇರ್ಬೇಕಾದಾಗ ಸಾರ್ವಜನಿಕರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕಾದ್ದು ಕೂಡ ಇವತ್ತು ಸಹಕಾರ ಸಂಘಗಳ ಒಂದು ಆದ್ಯ ಕರ್ತವ್ಯ, ಜವಾಬ್ದಾರಿ ಆಗಿದ್ದು, ಇವತ್ತು ಆ ಒಂದು ಒಳ್ಳೆ ಕೆಲಸನ ಗೋಲ್ಡ್ ಲೋನ್ಗಳಿಂದ ಆಗಿರ್ಬೋದು, ಬೇರೆ ಬೇರೆ ಲೋನ್ಗಳಿಂದ ಆಗಿರ್ಬೋದು, ಅಸೋಸಿಯೇಟ್ ಮೆಂಬರ್ಶಿಪ್ಪಿನ ಸಂಖ್ಯೆನ ಜಾಸ್ತಿ ಮಾಡಿಕೊಂಡು ಸಂಘನ ಇವತ್ತೊಂದು ಲಾಭದಲ್ಲಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಕೆಲಸನ ಆಡಳಿತ ಮಂಡಳಿ ಏನ್ ಮಾಡ್ತಾ ಇದೆಯೋ ನಿಜವಾಗ್ಲೂ ಶ್ಲಾಘನೀಯವಾದಂತ ಕೆಲಸ ಅಂತೇಳಿ ಅವ್ರಿಗೆ ಅಭಿನಂದನೆಯನ್ನ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಇವತ್ತು ನಾವು ಹೊಸಕೋಟೆ ನಗರದಲ್ಲಿ ನೋಡಿದ್ವಿ, ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟಿಗಳು, ಬ್ಯಾಂಕ್ಗಳೇನಿದೆ, ಕಳೆದ ಒಂದು ಎರಡು ಮೂರು ವರ್ಷದಿಂದ ಡಿವಿಡೆಂಡ್ ಕೊಡುವಂತ ಒಂದು ಪರಿಸ್ಥಿತಿಯಲ್ಲೇ ಇರಲಿಲ್ಲ. ಈ ಒಂದು ವರ್ಷದಲ್ಲಿ ಡಿವಿಡೆಂಡ್ ನ ಘೋಷಣೆ ಮಾಡಿದ್ರು ಕೂಡ ನೋಡಿದೀವಿ, ಹನ್ನೆರಡು ಹದಿಮೂರು ಹದಿನಾಲ್ಕು ಪರ್ಸೆಂಟ್ ನ ಡಿವಿಡೆಂಡ್ ನ ಘೋಷಣೆ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಇವತ್ತು ಅಶ್ವಥ್ ನಾರಾಯಣ ಗೌಡರು ಹೇಳ್ದಂಗೆ ಸರ್ಕಾರ ಏನು ಕೊಟ್ಟಂತ ಇಪ್ಪತ್ತೈದು ಪರ್ಸೆಂಟಿನ ಲಿಮಿಟ್ ಏನಿತ್ತು, ಆ ಒಂದು ಗರಿಷ್ಠ ಮಿತಿ ಏನಿತ್ತು, ಆ ಗರಿಷ್ಠ ಮಿತಿವರೆಗೂ ಇವತ್ತು ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಘೋಷಣೆ ಮಾಡಿರ್ತಕ್ಕಂಥದ್ದು ಕೂಡ ಇವತ್ತೇನು ನಮ್ಮ ಆಡಳಿತ ಮಂಡಳಿ ಇದೆ, ಆಡಳಿತ ಮಂಡಳಿಯ ಒಂದು ಕಾರ್ಯವೈಖರಿ ಮತ್ತೆ ಅವ್ರು ಮಾಡ್ತಾ ಇರ್ತಕ್ಕಂಥ ಪಾರದರ್ಶಕವಾದಂತ ಪ್ರಾಮಾಣಿಕವಾದಂತ ಕೆಲಸಗಳಿಗೆ ಸಾಕ್ಷಿಯಾಗಿ ಡಿವಿಡೆಂಡ್ ಇವತ್ತು ಎದ್ದು ನಿಂತಿದೆ. ಅವರೆಲ್ಲರಿಗೂ ಕೂಡ ಇವತ್ತೇನು ಸುಮಾರು ಐದು ಸಾವಿರ ಕುಟುಂಬಗಳು ಸದಸ್ಯರಾಗಿ ಈ ಒಂದು ಬ್ಯಾಂಕ್ ಅಲ್ಲಿ ವ್ಯವಹಾರಗಳ ಚಟುವಟಿಕೆಗಳು ನಡೀತಾ ಇದ್ರೆ ಅವರೆಲ್ಲರ ಪರವಾಗಿ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾವು ಸೂಚಿಸ್ತಾ ಇದ್ದೇವೆ. ಇವತ್ತು ಮಾತಾಡಬೇಕಾದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಇವತ್ತೇನು ನಮ್ಮ ಕೇಸ್ ಆಗಿರ್ಬೋದು, ಇವಾಗ ಹೊಸಕೋಟೆ ಟೌನ್ ವಿವಿಧೋದ್ದೇಶದ ಒಂದು ಸಂಘ ಆಗಿರ್ಬೋದು, ರಾಜ್ಯದಲ್ಲೇನೆ ಪಾರದರ್ಶಕವಾದಂತ, ರಾಜ್ಯದಲ್ಲೇನೆ ಒಂದು ಪ್ರಪ್ರಥಮವಾದಂತ ಪ್ರಯೋಗಗಳನ್ನ ಮಾಡಿದಂತ ಒಂದು ಬ್ಯಾಂಕ್ ಇದು ಕೋಆಪರೇಟಿವ್ ಸೊಸೈಟಿ. ಇವತ್ತು ನಾವು ನೋಡ್ಬೇಕಂತಂದ್ರೆ ದಲಿತರಿಗೆ ಈ ಒಂದು ಲೋನ್ ಕೊಡುವಂತದ್ರಲ್ಲಿ ಪ್ರಪ್ರಥಮವಾದಂತ ರಾಜ್ಯದಲ್ಲೇ ಯಾವ್ದಾದ್ರು ಒಂದು ಸಹಕಾರ ಸಂಘ ಇದ್ರೆ ಅದು ನಮ್ಮ ಹೊಸಕೋಟೆಯಲ್ಲಿರ್ತಕ್ಕಂಥ ಸಹಕಾರ ಸಂಘ ಅಂತೇಳಿ ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮವಾದಂತ ಒಂದು ಸಹಕಾರ ಸಂಘ. ಈ ಒಂದೊಳ್ಳೆ ಇತಿಹಾಸ ಇಟ್ಕೊಂಡು ಬಂದಿರತಕ್ಕಂಥ ಸಂಘ ನಲವತ್ತೊಂಬತ್ತು ವರ್ಷಗಳನ್ನ ಈಗಾಗಲೇ ನಾವು ಮುಗಿಸಿದೀವಿ, ಐವತ್ತನೇ ವರ್ಷಕ್ಕೆ ಹೆಜ್ಜೆನ ಇಡ್ತಾ ಇದೀವಿ. ಕರೋನಾದಿಂದ ಈ ಒಂದು ಜಿ ಬಿ ಎಂಗಳನ್ನ ಉದ್ದೇಶಿಸಿ ಮಾತಾಡಕ್ಕೆ ನಮ್ಗೆ ಅವಕಾಶ ಸಿಕ್ಕಿಲ್ಲ. T A P C M S ಅಲ್ಲಿ ಇದ್ದಾಗ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಆದ್ರೆ ಏನಿವತ್ತು ಹೊಸಕೋಟೆಯಲ್ಲಿರ್ತಕ್ಕಂಥ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘ ಏನಿತ್ತು, ಕರೋನಾ ಆದಂತ ಸಂದರ್ಭದಲ್ಲಿ ನನ್ನ ಅಂದಾಜು ಪ್ರಪ್ರಥಮವಾಗಿ ನಿಂತು ಧನ ಸಹಾಯನ ಮಾಡ್ತಕ್ಕಂಥದ್ದು, ಆಹಾರ ಕಿಟ್ಗಳನ್ನ ಕೊಟ್ಟಿದ್ದಂಥದ್ದು, ಲಸಿಕೆಗಳಿಗೋಸ್ಕರ ಸಹಾಯ ಮಾಡಿಕೊಟ್ಟಂತ ಪ್ರಪ್ರಥಮವಾದಂತ ಸಂಘ ನಮ್ಮ ಎಸ್ ಎಫ್ ಸಿ ಎಸ್ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಯಾಕಂತಂದ್ರೆ ಸಮಾಜಮುಖಿಯಾದಂತ ಈ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥ ಈ ಒಂದು ಸಂಘ ಮುಂದಿನ ದಿನಗಳಲ್ಲಿ ಏನಿಲ್ಲಿರ್ತಕ್ಕಂಥ ಬದಲಾದಂತ ಪರಿಸ್ಥಿತಿಗಳಲ್ಲಿ, ಈ ಕಾಲಕ್ಕೆ ಬೇಕಾದಂತ ವ್ಯವಸ್ಥೆಗಳಲ್ಲಿ ಯಾವ ರೀತಿಯಲ್ಲಿ ನೀವು ನಡ್ಕೊಂಡು ಹೋಗ್ತೀರಾ, ಯಾವ ರೀತಿಯಲ್ಲಿ ನೀವು ಬದಲಾವಣೆಗಳನ್ನ ತರ್ತೀರಾ, ಕೃಷಿ ಲೋನ್ಗಳು, ರೈತರ ಲೋನ್ಗಳ ಮೇಲೆ ಆಧಾರಿತವಾಗಿ ಈ ಒಂದು ಸಂಸ್ಥೆನ ನಡೆಸಕ್ಕೆ ಸಾಧ್ಯವಾಗೋದಿಲ್ಲ. ಇನ್ನ ಒಂದು ಬೇರೆ ರೀತಿಯಾದಂತಹ ಬದಲಾವಣೆಗಳನ್ನ ತರಬೇಕಾಗ್ತದೆ. ಒಂದು ಸಮಾಧಾನ ತರಂಥದ್ದು ಅಥವಾ ಒಂದು ಒಳ್ಳೆ ಶುಭವಾದಂತ ಬೆಳವಣಿಗೆ ಏನಂತಂದ್ರೆ, ಇವತ್ತು ಸುಮಾರು ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳಷ್ಟು ಹಣನ ಸಾರ್ವಜನಿಕರು ವಿಶ್ವಾಸನ ಇಟ್ಟು, ನಂಬಿಕೆನ ಇಟ್ಟು ಠೇವಣಿಯಾಗಿ ಈ ಒಂದು ಸಂಸ್ಥೆಯಲ್ಲಿಟ್ಟವರು. ನೂರ ಮೂವತ್ತೊಂಬತ್ತು ಕೋಟಿ ಏನು ಸಣ್ಣ ಪ್ರಮಾಣದ ಹಣ ಅಲ್ಲ. ನೂರ ಮೂವತ್ತೊಂಬತ್ತು ಕೋಟಿ ರೈತರು ತಮ್ಮ ಜಮೀನುಗಳನ್ನ ಯಾವಾಗ ಇಲ್ಲಿ ಎನ್ ಎಚ್ ಎ I ಕಳ್ಕೊಂಡಂತದ್ದಾಗಿರ್ಬೋದು, ಬೇರೆ ಬೇರೆ ಹಣ ಬಂದಂತದ್ದಾಗಿರ್ಬೋದು, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಡೋದ್ ಬಿಟ್ಟು ಇವತ್ತು ನೂರ ಮೂವತ್ತೊಂಬತ್ತು ಕೋಟಿನ ತಂದು ಎಸ್ ಎಫ್ ಸಿ ಎಸ್ ಅಲ್ಲಿ ಇಟ್ಟಿದ್ದಾರೆ ಅಂತಂದ್ರೆ, ಇವತ್ತು ಎಷ್ಟು ವಿಶ್ವಾಸ ಈ ಒಂದು ಸಂಸ್ಥೆ ಮೇಲೆ, ಎಷ್ಟು ಜವಾಬ್ದಾರಿ ಈ ಒಂದು ಆಡಳಿತ ಮಂಡಳಿ ಮೇಲೆ ಇರ್ತದೆ ಅಂತೇಳಿ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಅದು ಕೂಡ ರಾಷ್ಟ್ರೀಕೃತವಾದಂತಹ ಕೇಂದ್ರೀಕೃತವಾದಂತಹ ಬ್ಯಾಂಕ್ಗಳು ಆರೂವರೆ ಏಳು ಪರ್ಸೆಂಟ್ ಇಂಟ್ರೆಸ್ಟ್ ಬಡ್ಡಿ ದರ ಕೊಡ್ತಾ ಇರ್ಬೇಕಾದ್ರೆ, ಇಲ್ಲಿ ಸೀನಿಯರ್ ಸಿಟಿಸನ್ಸ್ಗೆ ಒಂಬತ್ತು ಪರ್ಸೆಂಟ್ ವರೆಗೂ ಇಂಟ್ರೆಸ್ಟ್ ನ ಕೊಡುವಂತ ಕೆಲಸನ ಮಾಡ್ತಾ ಇದ್ರ. ಆದ್ರಿಂದ ಅತ್ಯಂತ ಒಳ್ಳೆ ಕೆಲಸನ ಮಾಡ್ತಾ ಇದ್ರ. ವಿಶೇಷವಾಗಿ ನಾನೊಬ್ಬ ಶಾಸಕನಾಗಿ ಮತ್ತೆ ಎಸ್ ಎಫ್ ಸಿ ಎಸ್ ನ ಸದಸ್ಯನಾಗಿ ಎರಡು ರೀತಿಯಲ್ಲಿ ಕೂಡ ಸಂಘ ನಡೀತಾ ಇರ್ತಕ್ಕಂಥ ಸಮಾಧಾನ ನನಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.